ಮಂತ್ರಿಗಳು, ಕರ್ನಾಟಕ ರಾಜ್ಯ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿಗಳ ರಾಯಚೂರು ಇವರ ಮುಖಾಂತರ ದಿನಾಂಕ ಹನ್ನೆರಡು ಎರಡು ರಂದು ಪ್ರತಿಭಟನೆ ಮನವಿ. ಕರ್ನಾಟಕ ರಾಜ್ಯ ವಿಕಲಚೇತನರ ಹಕ್ಕೊತ್ತಾಯಗಳಿಗೆ ಸ್ಪಂದಿಸಿ ನ್ಯಾಯಯುತವಾದ ಸ್ಥಾನಮಾನಗಳು ತಮ್ಮ ಬಜೆಟ್ನಲ್ಲಿ ಈಡೇರಿಸುವಂತೆ ಕೋರಿ ಮನವಿ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಹಕ್ಕೊತ್ತಾಯಗಳು ಜಿಲ್ಲಾ ಸಮಿತಿ ವತಿಯಿಂದ ಹಕ್ಕೊತ್ತಾಯಗಳು: ವಿಕಲಚೇತನ ಪ್ರತ್ಯೇಕ ನಿಗಮ ಸ್ಥಾಪಿಸಬೇಕು. ಶೇಕಡ ನಲವತ್ತರಿಂದ ಎಪ್ಪತ್ನಾಲ್ಕುವರೆಗೆ ವಿಕಲಚೇತನ ಹೊಂದಿರುವ ಹೊಂದಿರುವವರಿಗೆ ಮಾಸಿಕ ರೂಪಾಯಿ ರೂಪ ರು ಮೂರು ಸಾವಿರಗಳನ್ನು ಮತ್ತು ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಹೆಚ್ಚಿಗೆ ಇದ್ದವರಿಗೆ ಮಾಸಿಕ ಐದು ರು ಐದು ಸಾವಿರಗಳನ್ನು ಜೀವನ ಭತ್ಯೆ ನೀಡಬೇಕು. ಅಂಗವಿಕಲರ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನಾರು ಹದಿನಾರು ಕಾಯ್ದೆ ಸಮರ್ಪಕವಾಗಿ ಜಿಲ್ಲಾ ಹಂತ ಹಂತಗಳಲ್ಲಿ ಸಂಪೂರ್ಣ ಅನುಷ್ಠಾನ ಮಾಡುವಂತೆ ಕ್ರಮ ವಹಿಸಬೇಕು. ತೀವ್ರ ಅಂಗವಿಕಲತೆ, ಬುದ್ಧಿಮಾಂದ್ಯ, ಮೆದುಳು ಪಾರ್ಶ್ವವಾಯು, ಮಾನಸಿಕರು, ತಂತ್ರಜ್ಞಾನ ಹೊಂದಿದ ವ್ಯಕ್ತಿಗಳು ಮಕ್ಕಳನ್ನು ನೋಡಿಕೊಳ್ಳಲು ಆರೈಕೆದಾರರು ನೇಮಿಸಬೇಕು ನೇಮಿಸುವುದು. ಆರೈಕೆದಾರರಿಗೆ ಅಂಗವಿಕಲರ ಮಾಸಿಕ ಭತ್ಯೆಗಳಿಗಾಗಿ ರೂಪ ಐದು ಸಾವಿರಗಳನ್ನು ನೀಡಬೇಕು. ಈಗ ಸರ್ಕಾರ ವಲಯದಲ್ಲಿರುವಂತಹ ಉದ್ಯೋಗ ಮೀಸಲಾತಿಯನ್ನು ಖಾಸಗಿ ವಲಯಕ್ಕೂ ವಿಸ್ತರಿಸಬೇಕು. ಕಟ್ಟುನಿಟ್ಟಾಗಿ ಅನುಷ್ಠಾನ ಅನುಷ್ಠಾನ ಮಾಡಬೇಕು. ರಾಜ್ಯ ಸರ್ಕಾರ ಎಲ್ಲ ಇಲಾಖೆಗಳು, ಪಂಚಾಯತ್, ಗ್ರಾಮ ಪಂಚಾಯತ್ ಮತ್ತು ಪುರಸಭೆ, ಪಟ್ಟಣ ಸಭೆ, ಪಟ್ಟಣ ಪಂಚಾಯತ್ ಶೇಕಡ ಐದರಷ್ಟು ಅನುದಾನ ಸಮರ್ಪಕವಾಗಿ ವೆಚ್ಚ ಮಾಡಬೇಕು. ದೇಶಾದ್ಯಂತ ದೇಶಾದ್ಯಂತ ರಾಜ್ಯಾದ್ಯಂತ ವಿಕಲಚೇತನರ ನಿರ್ಮೂಲನೆ ಮಾಡುವ ಸಂಘ ಸಂಸ್ಥೆಗಳು, ಇಲಾಖೆಗಳಿಂದ ಅಂಗವಿಕಲರಿಗೆ ಜಾಗೃತಿ ಶಿಬಿರಗಳನ್ನು ಆಯೋಜಿಸುವುದು. ಇದಕ್ಕೆ ಅಂಗವಿಕಲರ ಶೇಕಡ ಐದರ ಅನುದಾನವನ್ನು ವೆಚ್ಚ ಮಾಡ ವೆಚ್ಚವನ್ನು ಭರಿಸಬಹುದು. ಅಂಗವಿಕಲರ ಐದರ ಅನುದಾನ ಗುಂಪುಗಳಿಗೆ ನೀಡು ನೀಡುವುದರೊಂದಿಗೆ ವೈಯಕ್ತಿಕವಾಗಿಯೂ ಸಹ ನೀಡುವುದು.